ಎಲ್ಲಾ ಗೃಹಲಕ್ಷ್ಮಿಯರಿಗೆ 10,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹೌದು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು 4,000 ರೂಪಾಯಿ ಎರಡು ಕಂತು ಹಣ, ಇನ್ನು 3 ತಿಂಗಳ ಕಂತು 6,000 ರೂಪಾಯಿ. ಒಟ್ಟು ವೀಕ್ಷಕರೇ 10,000 ರೂಪಾಯಿ ಹಣ ಬರ್ತಾ ಇದೆ. ಎಲ್ಲಾ ಗೃಹಲಕ್ಷ್ಮಿಯರು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಅಕ್ಕಿ ಜೊತೆಗೆ ಮುಂದಿನ ತಿಂಗಳಿನಿಂದಲೇ ಎಲ್ಲರಿಗೂ ಕೂಡ ಅಡುಗೆ ಎಣ್ಣೆ ಕೂಡ ಸಿಗುತ್ತೆ, ಉಪ್ಪು ಸಿಗುತ್ತೆ, ಸಕ್ಕರೆ ಸಿಗುತ್ತೆ, ತೊಗರಿ ಬೇಳೆ ಕೂಡ ಸರ್ಕಾರದಿಂದಲೇ ಸಿಗುತ್ತೆ, ಫ್ರೀ, ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ. ಎಲ್ಲ BPL card ಇದ್ದವರಿಗೆ ಬಂಪರ್ ಬ್ರೇಕಿಂಗ್ ನ್ಯೂಸ್. ಇನ್ನು ಇದೇ ಮಾರ್ಚ್ ತಿಂಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಈ ಬಜೆಟ್ ನಲ್ಲಿ ಯಾರಿಗೆಲ್ಲ ಬಂಪರ್ ಸಿಹಿ ಸುದ್ದಿ ಸಿಗಲಿದೆ, ರೈತರಿಗೆ ಆಗಿರ್ಬೋದು ಮತ್ತೆ ಮಹಿಳೆಯರಿಗೆ ಆಗಿರ್ಬೋದು. ವೀಕ್ಷಕರೇ, ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಾ ಡೀಟೇಲ್ ಆಗಿ ಮಾಹಿತಿ ನಿಮಗೆ ಕೊಟ್ಟಿದ್ದೇವೆ. ಅಷ್ಟು ಮಾತ್ರವಲ್ಲದೆ ನಮ್ಮ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದ ಬಜೆಟ್, ಹೌದು ನಮ್ಮ ಭಾರತದ ಬಜೆಟ್ ಕೂಡ ಫೆಬ್ರವರಿ 1ನೇ ತಾರೀಕಿಗೆ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಲಿದ್ದಾರೆ. ಮೋದಿ ಸರ್ಕಾರದ ಬಜೆಟ್ ನಲ್ಲಿ ರೈತರಿಗೆ, ಮಹಿಳೆಯರಿಗೆ, ನಮ್ಮ ಉದ್ಯಮಿದಾರರಿಗೆ ಆಗಿರ್ಬೋದು ವೀಕ್ಷಕರೇ, ಮತ್ತೆ ಬ್ಯಾಂಕುಗಳಿಗೆ ಎಲ್ಲರಿಗೂ ಕೂಡ ಬಂಪರ್ ಬ್ರೇಕಿಂಗ್ ನ್ಯೂಸ್ಗಳು ಬರಲಿದ್ದಾವಂತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಬಂಗಾರ 40,000 ರೂಪಾಯಿಗೂ ಸಿಗುತ್ತಾ? ಹೌದು, ಎದಕ್ಕಂದ್ರೆ ಈಗ ಹೊಸ ತರ ಒಂದು ಬ್ರೇಕಿಂಗ್ ನ್ಯೂಸ್ ಇಲ್ಲಿ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಬೆಳ್ಳಿ ಮತ್ತು ಬಂಗಾರ ಪ್ರಿಯರಿಗೆ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ನಿಮಗೂ ಕೂಡ ಈಗ 50,000 ರೂಪಾಯಿ ಒಳಗಡೆ ಬಂಗಾರ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ? ಬೆಳ್ಳಿ ಕೂಡ ನಿಮಗೆ 1 ಕೆಜಿಗೆ 2,70,000 ರೂಪಾಯಿ ಆಗಿದ್ರೆ ಒಂದು ಸಿಹಿ ಸುದ್ದಿ ಕೂಡ ಇಲ್ಲಿ ಬಂದಿರುವಂತದ್ದು. ಅದು ಕೂಡ ಏನಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇನ್ನು 1 ರೂಪಾಯಿ ಕೊಟ್ರೆ ಏನ್ ಬರುತ್ತೆ ಎಂಬುವ ಈ ಕಾಲದಲ್ಲಿ 1 ರೂಪಾಯಿಗೆ ಇಂಟರ್ನೆಟ್ ಕೊಡ್ತಾ ಇದೆ ಈ ಕಂಪನಿ. 30 ದಿನಗಳವರೆಗೂ ಇಂಟರ್ನೆಟ್ ಕರೆಗಳು ಸಿಗಲಿದೆ. ನಿಮ್ಮ ಹತ್ರ ಯಾವ ಒಂದು ಕಂಪನಿ ಸಿಮ್ ಇದೆ ಕಮೆಂಟ್ ಮಾಡಿ. ನಮ್ಮ ಹತ್ತಿರ ಜಿಯೋ ಸಿಮ್ ಇದೆ. ನಿಮ್ಮ ಹತ್ತಿರ ಯಾವ ಸಿಮ್ ಕಾರ್ಡ್ ಇದೆ ಬೇಗನೆ ಕಮೆಂಟ್ ಮಾಡಿ ವೀಕ್ಷಕರೇ. ಇನ್ನು ಈ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ವಾ? ಎದಕ್ಕೆ ವೀಕ್ಷಕರೇ, ಬೇಗನೆ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋನ ಶುರು ಮಾಡೋಣ ಬನ್ನಿ. ಯಾಕಂದ್ರೆ ತುಂಬಾ ದೊಡ್ಡ ಬ್ರೇಕಿಂಗ್ ನ್ಯೂಸ್ಗಳು ಇವತ್ತು ಸಿಹಿ ಸುದ್ದಿ ಬಂದಿದ್ದಾವೆ. ಇನ್ನು ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಅದೇ ತರ ನಿಮಗೂ ಕೂಡ ಸೆಪ್ಟೆಂಬರ್ ತಿಂಗಳವರೆಗೂ ಹಣ ಬಂದಿದೆಯಾ? ಜನವರಿಯಲ್ಲಿ ನಿಮಗೆ 2,000 ರೂಪಾಯಿ ಹಣ ಬಂದಿದೆಯಾ? ಎಸ್ ಆರ್ ನೋ ಎಂಬುದರ ಮೂಲಕ ಗೃಹಲಕ್ಷ್ಮಿಯವರು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ ಕೆಳಗಡೆ, ಬೇಗನೆ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಕೂಡ ಒತ್ತಿ. ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿಯರಿಗೆ 4,000 ರೂಪಾಯಿ ಒಂದು ಕಡೆಗೆ ಹಣ ಜಮೆ ಮಾಡಲು ಸರ್ಕಾರ ತೀರ್ಮಾನ ಮಾಡಿದೆ. ಹೌದು, ಇದು ಅಧಿಕೃತವಾಗಿ ಬಂದಿರೋ ಅಪ್ಡೇಟ್ ಆಗಿರೋದ್ರಿಂದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ 4,000 ರೂಪಾಯಿ ಹಣ ನಿಮ್ಮ ಖಾತೆಗೆ ಈಗ ಬರಲಿದೆ ವೀಕ್ಷಕರೇ. ಹಣಕಾಸು ಇಲಾಖೆ ಹಣ ಬಿಡುಗಡೆ ಮಾಡ್ತಾ ಇದ್ದಂತೆ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆ ಮಾಡ್ತೀವಿ ಅಂತಾನೂ ಕೂಡ ಈಗಾಗಲೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ವೀಕ್ಷಕರೇ, ಹಣಕಾಸು ಇಲಾಖೆಯವರು ಅನುಮತಿ ನೀಡಿದ ತಕ್ಷಣವೇ 2025ರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಫಲಾನುಭವಿಗಳ ಅಕೌಂಟ್ಗೆ ಜಮೆ ಮಾಡ್ತೀವಿ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. 2 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಕುರಿತಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಆರ್ಥಿಕ ಇಲಾಖೆ ಅನುಮತಿಯೊಂದಿಗೆ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅನರ್ಹ ರೇಷನ್ ಕಾರ್ಡ್ ರದ್ದಾಗಿರೋ ಕಾರಣ ಕೆಲವರಿಗೆ ಹಣ ಸಂದಾಯವಾಗಿಲ್ಲ. ಆಹಾರ ಇಲಾಖೆಯಿಂದ ಹೊಸ ಡಾಟಾ ಬಂದ ತಕ್ಷಣ ಅವರಿಗೂ ಕೂಡ ಹಣ ಹಾಕ್ತೀವಿ. ರೇಷನ್ ಕಾರ್ಡ್ ಆಧರಿಸಿ ನಾವು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ದುಡ್ಡು ಹಾಕ್ತೀವಿ. ಕೆಲ ರೇಷನ್ ಕಾರ್ಡ್ ರದ್ದಾದಾಗ ದುಡ್ಡು ತಡೆ ಹಿಡಿಯಲಾಗುತ್ತೆ. ಒಂದು ವೇಳೆ ಅವರು ತೆರಿಗೆ ಪಾವತಿ ಮಾಡ್ತಾ ಇಲ್ಲ, GST returns ಮಾಡ್ತಾ ಇಲ್ಲ ಅಂದ್ರೆ ಅವರಿಗೆ ಮಾತ್ರ ದುಡ್ಡು ಹಾಕ್ತೀವಿ ಅಂತಾನೂ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಹಣ ಫೆಬ್ರವರಿ ಮಾರ್ಚ್ ತಿಂಗಳದ್ದು 4,000 ರೂಪಾಯಿ ಅಂತೂ ನಿಮಗೆ ಈಗ ಜಮೆ ಆಗುತ್ತೆ. ಇದು ಒಂದು 20-25 ದಿನದಲ್ಲಿ ನಿಮ್ಮ ಅಕೌಂಟಿಗೆ ಹಣ ಬಂದು ಬೀಳಲಿದೆ. ಇನ್ನು ಎರಡನೇದಾಗಿ ಮತ್ತೆ ಇಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಆ ಒಂದು ತಿಂಗಳ ಹಣವೂ ಕೂಡ ಬರಬೇಕು ಅಂತ ಗೃಹಲಕ್ಷ್ಮಿ ಅವರು ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೆ ಯಾವ್ದಾದ್ರು ಕಂತು ಜಮೆ ಆಗಿದೆಯಾ? ನೀವು ಕೂಡ ಕಮೆಂಟ್ ಮಾಡಿ. ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ? ವೀಕ್ಷಕರೇ, ಇಲ್ಲಿ ನಿಮಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಹಣ ಕ್ಲಿಯರ್ ಆಗಬಹುದು. ಸದ್ಯಕ್ಕೆ ಸರ್ಕಾರ ನಿಮಗೆ ಹಳೆಯ ಕಂತು ಬ್ಯಾಲೆನ್ಸ್ ಇರೋ ಕಂತನ್ನ ಕ್ಲಿಯರ್ ಮಾಡಲು ಮುಂದಾಗ್ತಾ ಇದೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಹಾಕಬೇಕು ಅಂತ ಚರ್ಚೆಗಳು ನಡೀತಾ ಇದ್ದಾವಲ್ಲ, ಸೊ ಅದನ್ನ ಕ್ಲಿಯರ್ ಮಾಡಲು ಸರ್ಕಾರ ಈಗ ಮುಂದಾಗಿದೆ. ಹಣಕಾಸು ಇಲಾಖೆ, ಹೌದು ವೀಕ್ಷಕರೇ, ಆರ್ಥಿಕ ಇಲಾಖೆಯವರು ಹಣ ಬಿಡುಗಡೆ ಮಾಡ್ತಾ ಇದ್ದಂತೆ ಹಣವನ್ನ ಮೊದಲು ಜಮೆ ಮಾಡ್ತೀವಿ, ಫೆಬ್ರವರಿ ಮಾರ್ಚ್ ತಿಂಗಳದ್ದು ಜಮೆ ಮಾಡ್ತೀವಿ ಮೊದಲು ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು BPL card ಇದ್ದವ್ರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಇವತ್ತು. ಹೌದು, ಇಷ್ಟು ದಿನ ನೀವು ಕಾಯ್ತಾ ಇರೋ ಇಂದಿರಾ ಕಿಟ್ಗೆ ಕೊನೆಗೂ ದಿನಾಂಕ ಬಂದಿದೆ. ಇದೇ ಫೆಬ್ರವರಿ ತಿಂಗಳಿನಿಂದಲೇ ಈ ಒಂದು ಕಿಟ್ ಅನ್ನ ವಿತರಣೆ ಮಾಡ್ತೀವಿ, ಪೌಷ್ಟಿಕ ಅನ್ನಭಾಗ್ಯ ಯೋಜನೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಹೌದು, ಅನ್ನಭಾಗ್ಯ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಯಾವಾಗ್ಲಿಂದ ವಿತರಣೆ ಮಾಡ್ತಾರೆ ಗೊತ್ತಾ? ಹೌದು ವೀಕ್ಷಕರೇ, ಇದು ಮಾರ್ಚ್ ತಿಂಗಳಲ್ಲೆಲ್ಲ, ಯುಗಾದಿ ಹಬ್ಬಕ್ಕೂ ಅಲ್ಲ, ಸಂಕ್ರಾಂತಿ ಹಬ್ಬಕ್ಕೂ ಅಲ್ಲ ವೀಕ್ಷಕರೇ, ಫೆಬ್ರವರಿ ತಿಂಗಳಲ್ಲಿ. ಹೌದು, ಪಡಿತರ ಚೀಟಿಗಳನ್ನ ಪರಿಷ್ಕರಣೆ ಸೇರಿ ವಿವಿಧ ಒಂದು ಕಾರಣಗಳಿಂದಾಗಿ ಹೊಸ ಪಡಿತರ ಚೀಟಿ ವಿತರಣೆ ಕೂಡ ವಿಳಂಬವಾಗಿದೆ. ಆದಷ್ಟು ಬೇಗನೆ ಒಂದೆರಡು ತಿಂಗಳಲ್ಲಿ ಹೊಸ BPL ಚೀಟಿ ಕೂಡ ವಿತರಣೆ ಮಾಡ್ತೀವಿ, ಆಹಾರ ಸಚಿವರು KH Muniyappa ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಅನ್ನಭಾಗ್ಯದ 10 ಕೆಜಿ ಅಕ್ಕಿ ಬದಲು ಮುಂದಿನ ತಿಂಗಳಿನಿಂದಲೇ 5 ಕೆಜಿ ಅಕ್ಕಿ, ತೊಗರಿಬೇಳೆ, ಸಕ್ಕರೆ, ಅಡುಗೆ ಎಣ್ಣೆ ಮತ್ತು ಉಪ್ಪು ಇರುವ ಪೌಷ್ಟಿಕ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡೋದಾಗಿ ಘೋಷಣೆ ಮಾಡಲಾಗಿದೆ ವೀಕ್ಷಕರೇ. ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೌಷ್ಟಿಕ ಆಹಾರವನ್ನ ನೀಡಲಾಗ್ತಾ ಇದೆ. ಈ ಒಂದು ಯೋಜನೆ ಜನವರಿ ಕೊನೆ ತಿಂಗಳಲ್ಲಿ ಅಥವಾ ಫೆಬ್ರವರಿ ಆರಂಭದಲ್ಲಿ, ಫೆಬ್ರವರಿ 10ನೇ ತಾರೀಕಿನ ಒಳಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ಕೊಡಲಿದ್ದಾರೆ ಅಂತಾನೂ ಕೂಡ ವಿವರಿಸಿದ್ದಾರೆ. ಅಂದ್ರೆ ಇದೇ ಒಂದು ಫೆಬ್ರವರಿ ತಿಂಗಳಿನಿಂದ ಜನರ ಕೈಗೆ ಸೇರಲಿದೆ ಇಂದಿರಾ ಕಿಟ್, ಪೌಷ್ಟಿಕ ಅನ್ನಭಾಗ್ಯ ಯೋಜನೆ. ಹೌದು ವೀಕ್ಷಕರೇ, ಇಲ್ಲಿ ಒಂದು ನಮ್ಮ ಕರ್ನಾಟಕದಲ್ಲಿ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ ಸಿಗುತ್ತೆ, ಉಪ್ಪು ಸಿಗುತ್ತೆ, ಸಕ್ಕರೆ ಸಿಗುತ್ತೆ, ತೊಗರಿ ಬೇಳೆ ಕೂಡ ಸಿಗಲಿದೆ. ಇನ್ನು ಹೆಸರು ಕಾಳು ಕೂಡ ಕೊಡ್ತೀವಿ ಅಂತ ಮೊದಲು ಹೇಳಿದ್ರು. ಆದ್ರೆ ಈಗ ಹೆಸರು ಕಾಳು ಸದ್ಯಕ್ಕೆ ವಿತರಣೆ ಇಲ್ಲ. ಹೆಸರು ಕಾಳಿನ ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆ 250 ಗ್ರಾಂ, ಅರ್ಧ ಕೆಜಿ ತೊಗರಿ ಬೇಳೆ ಹೆಚ್ಚುವರಿ, ಅದೇ ತರ 750 ಗ್ರಾಂ ಹೆಚ್ಚುವರಿ, ಈ ತರ ಒಂದು ಭಾಗದಲ್ಲಿ ವಿಂಗಡಿಸಲಾಗಿ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಇದೇ ಮಾರ್ಚ್ 6ನೇ ತಾರೀಕಿಗೆ ಸಿದ್ದರಾಮಯ್ಯನವರು ದಾಖಲೆಯ 17ನೇ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಸಿದ್ಧತೆ ಮಾಡಿಕೊಳ್ಳಿ ಅಂತ ಅಧಿಕಾರಿಗಳಿಗೆ ಸಿಎಂ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಹೌದು, ನಮ್ಮ ಭಾರತದಲ್ಲಿ ಅತಿ ದೊಡ್ಡ ಗಾತ್ರದ ಬಜೆಟ್ ನಮ್ಮ ಕರ್ನಾಟಕದ ಬಜೆಟ್. ಹೌದು ವೀಕ್ಷಕರೇ, ಈ ಸಾಲಿನ 4 ಲಕ್ಷ ಕೋಟಿಗೂ ಹೆಚ್ಚು ಗಾತ್ರದ ಮುಂಗಡ ಪತ್ರವನ್ನ ಮಂಡಿಸಿದ್ದ ಸಿದ್ದರಾಮಯ್ಯನವರು ಇದೀಗ 4,51,000 ಕೋಟಿ ರೂಪಾಯಿ ಗಾತ್ರದ ದಾಖಲೆಯ ಬಜೆಟ್ಗೆ ಸಿದ್ಧತೆ ಮಾಡ್ತಾ ಇದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಕರ್ನಾಟಕ ಮಾತ್ರವಲ್ಲದೆ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಗಾತ್ರದ ಈ ವಾರ್ಷಿಕ ಬಜೆಟ್ ಮಂಡಿಸಲು ಚಿಂತನೆ ನಡೆಸಿದ್ದಾರೆ. ಜೊತೆಗೆ ಬಹುನಿರೀಕ್ಷಿತ ಗ್ಯಾರಂಟಿ ಯೋಜನೆಗಳಿಗೆ ಈ ಬಾರಿ ತೃಪ್ತಿಕರ ಅನುದಾನ ಹಂಚಿಕೆ ಮಾಡಲು ತಯಾರಿ ನಡೆದಿದೆ. ಸದ್ಯಕ್ಕೆ ಎಲ್ಲ ರಾಜಕೀಯ ಏರುಪೇರುಗಳು ಒಂದು ಹಂತಕ್ಕೆ ದಾಟಿದಂತೆ ಕಂಡು ಬರುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ದಾಖಲೆಯ 17ನೇ ಮುಂಗಡ ಪತ್ರವನ್ನ ಮಾರ್ಚ್ 6ರಂದು ಮಂಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಷ್ಟು ಮಾತ್ರವಲ್ಲದೆ ನಮ್ಮ ಕೇಂದ್ರ ಸರ್ಕಾರದ ಬಜೆಟ್, ಯೂನಿಯನ್ ಬಜೆಟ್ ಕೂಡ ಮಂಡನೆ ಆಗ್ತಾ ಇದೆ. ಹೌದು, ಇದೇ ಒಂದು ಫೆಬ್ರವರಿ 1ನೇ ತಾರೀಕಿಗೆ ನಮ್ಮ ಕೇಂದ್ರ ಸರ್ಕಾರದ ಮೋದಿ ಸರ್ಕಾರದ ಬಜೆಟ್ ಕೂಡ ಇಲ್ಲಿ ಮಂಡನೆ ಆಗುತ್ತೆ ಅಂತ ಇಲ್ಲಿ ಹೇಳಬಹುದು. ವೀಕ್ಷಕರೇ, ಈ ಬಾರಿ ಬಜೆಟ್ನಲ್ಲಿ ರೈತರಿಗೆ ದೊಡ್ಡ ಒಂದು ಸಿಹಿ ಸುದ್ದಿ ಸಿಗಲಿದೆ ಅಂತೆ. 6,000 ರೂಪಾಯಿ ಏನು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಇದೆ ನೋಡಿ, ಅದನ್ನ 10,000 ರೂಪಾಯಿಗೆ ಏರಿಕೆ ಮಾಡುವ ಗುರಿ ಇದೆ ಅಂತೆ. ಬಜೆಟ್ ವೇಳೆ ಇದನ್ನ ಘೋಷಣೆ ಮಾಡೋ ಸಾಧ್ಯತೆ ಇದೆ. ಇನ್ನು ಎರಡನೇದಾಗಿ ಇನ್ಕಮ್ ಟ್ಯಾಕ್ಸ್ ತೆರಿಗೆ ಪಾವತಿದಾರರಿಗೂ ಕೂಡ ಈ ಬಾರಿ ಸ್ಲ್ಯಾಬ್ಗಳನ್ನ ಬದಲಾವಣೆ ಆಗಿರ್ಬೋದು, ಎಕ್ಸೆಂಪ್ಷನ್ ಅಮೌಂಟ್ಗಳ ಬಗ್ಗೆ ಆಗಿರ್ಬೋದು, ಹೆಚ್ಚುವರಿ ಒಂದು ತೆರಿಗೆಗಳನ್ನ ವಿಧಿಸೋ ಗುಟ್ಕಾ ಪಾನ್ ಮಸಾಲಾ ವಸ್ತುಗಳ ಮೇಲಾಗಿರ್ಬೋದು, ಈ ತರ ಹೊಸ ಘೋಷಣೆಗಳನ್ನು ಕೂಡ ಮಾಡಲಿದ್ದಾರಂತೆ. ಇನ್ನು ಎರಡನೇದಾಗಿ ಮುಖ್ಯವಾಗಿ ಎಲ್ಲ ಒಂದು ನಮ್ಮ ಭಾರತದ ಜನರಿಗೆ ಸಿಹಿ ಸುದ್ದಿ ಕೂಡ ಸಿಗಲಿದೆ ಅಂತ ಹೇಳಲಾಗ್ತಾ ಇದೆ. ಹೊಸ ಯೋಜನೆಗಳು ಏನಾದರೂ ಘೋಷಣೆ ಮಾಡುತ್ತಾ ಕೇಂದ್ರ ಸರ್ಕಾರ ಈ ಬಾರಿ, ಅದು ಕೂಡ ನಾವು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಅಷ್ಟು ಮಾತ್ರವಲ್ಲದೆ ಬ್ಯಾಂಕುಗಳಿಗೆ ಉದ್ಯಮಿಶೀಲರಿಗೆ ಸಾಲವನ್ನ ಕೊಡೋ ಒಂದು ಯೋಜನೆಗಳಾಗಿರ್ಬೋದು, ಮತ್ತೆ ಮಹಿಳೆಯರಿಗೆ ಕೂಡ ಸಾಲ ನೀಡುವ ಯೋಜನೆಗಳ ಬಗ್ಗೆ ಆಗಿರ್ಬೋದು ವೀಕ್ಷಕರೇ. ನಮ್ಮ ಒಂದು ಭಾರತದಲ್ಲಿ ಹೊಸ ಹೊಸ ಯೋಜನೆಗಳ ಬಗ್ಗೆ ಪಟ್ಟಿ ಕೂಡ ಬರಲಿದೆ. ಈ ಒಂದು ಫೆಬ್ರವರಿ 1ನೇ ತಾರೀಕಿಗೆ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಇನ್ನು ವೀಕ್ಷಕರೇ, ಕೊನೆಯದಾಗಿ ಬಂಗಾರ ಖರೀದಿ ಮಾಡೋರಿಗೆ ಸದ್ಯಕ್ಕೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಸಿಹಿ ಸುದ್ದಿಕ್ಕಿಂತ ಮುಂಚೆ ನಿಮಗೆ ಮೊದಲು ದರ ಹೇಳ್ತೀನಿ ನೋಡಿ, ಕೇಳಿ. ಎದಕ್ಕಂದ್ರೆ ಬಂಗಾರದ ದರ ಈಗ ಸಾರ್ವಕಾಲಿಕ ದಾಖಲೆ ಮುರಿತಾ ಇದೆ. ಮತ್ತೆ 1,690 ರೂಪಾಯಿ ಏರಿಕೆ ಆಗೋದ್ರ ಮೂಲಕ 1,40,000 ರೂಪಾಯಿ ಗಡಿ ದಾಟಿ ಈಗ 1,42,150 ರೂಪಾಯಿ. 10 ಗ್ರಾಂ ಅಪರಂಜಿ ಚಿನ್ನ 24 ಕ್ಯಾರೆಟ್ ಈಗ 1,42,150 ರೂಪಾಯಿ ಆಗಿದೆ. ಅದೇ ತರ 22 ಕ್ಯಾರೆಟ್ ಚಿನ್ನ 1,30,300 ರೂಪಾಯಿ ಆಗಿದೆ. ಅದೇ ತರ 18 ಕ್ಯಾರೆಟ್ ಚಿನ್ನ 1,06,610 ರೂಪಾಯಿ ಆಗಿದೆ. ಆದ್ರೆ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಈಗ 9 ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ಗೆ ಬರಲಿದೆ ಅಂತೆ. ಅದು ಕೂಡ ಹಾಲ್ ಮಾರ್ಕ್ ಜೊತೆಗೆ. 9 ಕ್ಯಾರೆಟ್ ಚಿನ್ನವೂ ಕೂಡ ಈಗ 1 ಗ್ರಾಮ್ಗೆ 4,980 ರೂಪಾಯಿ, ಅಂದ್ರೆ 10 ಗ್ರಾಮ್ಗೆ 49,800 ರೂಪಾಯಿ 9 ಕ್ಯಾರೆಟ್ ಚಿನ್ನವೂ ಕೂಡ ನಿಮಗೆ ಸಿಗಲಿದೆ ಅಂತ ಹೇಳ್ಬಹುದು. ಇನ್ನು ಬೆಳ್ಳಿ ದರ ವೀಕ್ಷಕರೇ, 1 ಕೆಜಿಗೆ 2,70,000 ರೂಪಾಯಿ. ವೀಕ್ಷಕರೇ, ಇಲ್ಲಿ ಒಂದೇ ದಿನ 10,000 ರೂಪಾಯಿ 1 ಕೆಜಿ ಮೇಲೆ ದರ ಏರಿಕೆ ಆಗಿದೆ. ಬೆಳ್ಳಿ ದರ ಈಗ ಸಾರ್ವಕಾಲಿಕ ಭಾರತದಲ್ಲಿ ಇತಿಹಾಸ ಮುರಿದಿದೆ ಅಂತಾನೆ ಹೇಳ್ಬೋದು. ಸಾರ್ವಕಾಲಿಕ ಗರಿಷ್ಠ ದರ ಆಗಿದೆ ಸಿಲ್ವರ್ ಬೆಳ್ಳಿ ದರ 1 ಕೆಜಿಗೆ 2,70,000 ರೂಪಾಯಿ. ಆದ್ರೆ 9 ಕ್ಯಾರೆಟ್ ಚಿನ್ನ ಇದು ಪ್ಯೂರ್ ಇರುತ್ತಾ? ಎದಕ್ಕಂದ್ರೆ ಇದರಲ್ಲಿ 37.5% ಮಾತ್ರ ಬಂಗಾರ ಇರುತ್ತೆ. ಉಳಿದ 60% ಚಿಲ್ಲರ್ ಏನಿದೆ ನೋಡಿ, ಅದೆಲ್ಲ ಕೂಡ ಮೆಟಲ್ಸು, ಬೆಳ್ಳಿ, ಅಲೈ, ತಾಮ್ರ ಮಿಕ್ಸಿಂಗ್ ಇರುತ್ತೆ. ಇದನ್ನು ಹೆಚ್ಚಾನು ಹೆಚ್ಚು ಆಭರಣದಲ್ಲಿ ಯೂಸ್ ಮಾಡ್ತಾರೆ. ಹೀಗಾಗಿ ವೀಕ್ಷಕರೇ, ಇದರ ಬಗ್ಗೆ ಅಪ್ಡೇಟ್ ನಿಮಗೆ ಕೊಟ್ಟಿದ್ದು. ಇದು ನಿಮಗೆ 49,800 ರೂಪಾಯಿಗೆ 10 ಗ್ರಾಮ್ ಸಿಗಲಿದೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. 1 ಗ್ರಾಮ್ಗೆ 4,980 ರೂಪಾಯಿ. ಇನ್ನು 1 ರೂಪಾಯಿಗೆ ಇಂಟರ್ನೆಟ್, ಕರೆ ಮತ್ತೆ ಮೆಸೇಜ್ಗಳು ನಿಮಗೆ ಸಿಗಲಿದೆ. ಹೌದು, ಉಚಿತ ಇಂಟರ್ನೆಟ್ ಅಂತಾನೆ ಹೇಳ್ಬಹುದು. 1 ರೂಪಾಯಿಗೆ BSNL ಕಂಪನಿಯವರು ಕೊಡ್ತಾ ಇದ್ದಾರೆ. ಇದು 15ನೇ ತಾರೀಕಿನವರೆಗೂ ಕೊನೆ ದಿನಾಂಕ ಅಂತ ಹೇಳಲಾಗಿತ್ತು. ಹೀಗಾಗಿ ಯಾರಾದರೂ ಹೊಸ ಒಂದು BSNL sim ಖರೀದಿ ಮಾಡ್ತೀರಾ ಅಂದ್ರೆ ನಿಮಗೆ ಒಂದು ಆಫರ್ ಕೊಡಲಾಗ್ತಾ ಇದೆ. ಇದು ಹಳೆಯ ಗ್ರಾಹಕರಿಗೆ ಅಪ್ಲೈ ಆಗೋದಿಲ್ಲ. ನೀವೇನಾದ್ರೂ ವೋಡಾಫೋನ್ ಐಡಿಯಾ, ಏರ್ಟೆಲ್ ಏನಾದರೂ ಯೂಸ್ ಮಾಡ್ತಾ ಇದ್ರೆ, ನೀವು ಏನಾದರೂ ಒಂದು BSNL sim ಹೆಚ್ಚುವರಿ ತಗೋತೀರಾ ಅಂದ್ರೆ, ಒಂದು ಎಕ್ಸ್ಟ್ರಾ ಸಿಮ್ ತಗೋತೀರಾ ಅಂದ್ರೆ, ಮೊದಲ ಬಾರಿ ನಿಮಗೆ ಡಿಸ್ಕೌಂಟ್, ವೆಲ್ಕಮಿಂಗ್ ಆಫರ್ ಅಂತ ಹೇಳಿ 1 ರೂಪಾಯಿಗೆ ನಿಮಗೆ ಸಿಮ್ ಕೂಡ ಕೊಡ್ತಾರೆ. 1 ರೂಪಾಯಿ ಕೊಟ್ಟರೆ ನಿಮಗೆ ಇಂಟರ್ನೆಟ್ ಕೂಡ ಸಿಗುತ್ತೆ. 30 ದಿನಗಳ ಇಂಟರ್ನೆಟ್, 30 ದಿನಗಳ ಕರೆಗಳು ಮತ್ತೆ 100 SMS ಪ್ರತಿದಿನ BSNL ಕಂಪ್ನಿಯವರು ಕೊಡ್ತಾ ಇದ್ದದ್ದು. ಮೊದಲು ಜಿಯೋ ಕಂಪನಿ ಕೂಡ ಇದೇ ತರ ಫ್ರೀ ಆಗಿ ಕೊಟ್ಟಿದ್ರು ಎಲ್ಲರಿಗೂ ಕೂಡ. ನಂತರ ಚಾರ್ಜಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ತರ ಈಗ BSNL ಕಂಪನಿಯವರು ಕೂಡ ಫ್ರೀ ಆಗಿ ಕೊಡೋದಕ್ಕೆ ಮೊದಲು ಶುರು ಮಾಡಿದ್ದಾರೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.